ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ. ಜೀವಜಲವನ್ನು ಕೊಡುವ ಆತ್ಮನು ತಂದೆ ದೇವರು ಆಗಿದ್ದಾರೆ. ಹಾಗಾದರೆ ತಂದೆ ದೇವರೊಂದಿಗೆ ಜೀವಜಲವನ್ನು ಕೊಡುವ ಮದಲಗಿತ್ತಿ ಯಾರು? ಜೀವಜಲವನ್ನು ಕೊಡುವ ಮದಲಗಿತ್ತಿ ದೇವಜನರು ಎಂದು ಕೆಲವರು ಆಗ್ರಹಿಸುತ್ತಾರೆ. ದೇವಜನರು ದೇವರಿಂದ ಜೀವಜಲವನ್ನು ಪಡೆದು ಜನರಿಗೆ ತಲುಪಿಸುವುದರಿಂದ ಅವರು ಆ ರೀತಿ ಹೇಳುತ್ತಾರೆ. ದೇವಜನರು ದೇವರಿಂದ ಜೀವಜಲವನ್ನು ಪಡೆದು ಜನರಿಗೆ ತಲುಪಿಸುವಾಗ ಸ್ವತಃ ಅವರೇ ಅದನ್ನು ಅವರಿಗೆ ಕೊಡುತ್ತೇವೆಂದು ಹೇಳಬಹುದೇ? ಉದಾಹರಣೆಗೆ, ಅಂಚೆ ತಲುಪಿಸುವ ಒಬ್ಬ ಪೋಸ್ಟ್ಮ್ಯಾನ್ ಬಗ್ಗೆ ಯೋಚಿಸೋಣ. ಒಬ್ಬ ಪೋಸ್ಟ್ಮ್ಯಾನ್ ತಾನು ಅಂಚೆಯನ್ನು ನೀಡುತ್ತೇನೆಂದು ಹೇಳುತ್ತಾನೆಯೇ? ಇಲ್ಲ, ಅವನು ಹೇಳುವುದಿಲ್ಲ. ಅದೇಕೆಂದರೆ ಕೊಡುವುದು ಮತ್ತು ತಲುಪಿಸುವುದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಇದಲ್ಲದೆ ನಾವು ದೇವರಿಗೆ ಸೇರಿದ ಏನನ್ನಾದರೂ ನೀಡಿದಾಗ ನಾವು ಕೊಡುವವರು ಎಂದು ಹೇಳಿದರೆ ಏನಾಗುತ್ತದೆ? ನಾವು ಈ ಬಂಡೆಯೊಳಗಿಂದಲೇ ನಿಮಗೋಸ್ಕರ ನೀರನ್ನು ಬರಮಾಡಬೇಕು. ಮೋಶೆಯು ಬಂಡೆಯಿಂದ ನೀರನ್ನು ಹೊರತಂದವನಂತೆ ಇದನ್ನು ಹೇಳಿದನು. ಫಲಿತಾಂಶವಾಗಿ ಅವನು ಕಾನಾನ್ ದೇಶವನ್ನು ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಅದೇ ರೀತಿ ದೇವಜನರು ಕೇವಲ ಅದನ್ನು ತಲುಪಿಸುವಾಗ ಜೀವಜಲವನ್ನು ನೀಡುತ್ತೇವೆ ಎಂದು ಹೇಳಿದರೆ ಅವರಿಗೆ ಏನಾಗುತ್ತದೆ? ಅವರು ಎಂದಿಗೂ ಪರಲೋಕ ಕಾನಾನ್ ಅನ್ನು ಪ್ರವೇಶಿಸುವುದಿಲ್ಲ. ಜೀವಜಲವನ್ನು ಕೊಡುವವರು ದೇವರು. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಎಲ್ಲಾ ನೆರವೇರಿತು, ನಾನೇ ಆದಿಯೂ ಅಂತವೂ ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ದಾಹವುಳ್ಳವನಿಗೆ ಜೀವಜಲದ ಬುಗ್ಗೆಯಲ್ಲಿ ಕ್ರಯವಿಲ್ಲದೆ ಕುಡಿಯುವುದಕ್ಕೆ ಕೊಡುವೆನು. ಹಾಗಾದರೆ ಈ ಕಾಲದಲ್ಲಿ ಜೀವಜಲವನ್ನು ನೀಡುವ ದೇವರು ಯಾರು? ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
ಪವಿತ್ರಾತ್ಮನ ಜೊತೆಯಲ್ಲಿ ಜೀವಜಲವನ್ನು ನೀಡುವ ಮದಲಗಿತ್ತಿ ಯಾರು? ಬಾ, ಯಜ್ಞದ ಕುರಿಯಾದಾತನಿಗೆ ಹೆಂಡತಿಯಾಗತಕ್ಕ ಮದಲಗಿತ್ತಿಯನ್ನು ನಿನಗೆ ತೋರಿಸುವೆನು. ದೇವರಾತ್ಮವಶನಾದ ನನ್ನನ್ನು ಎತ್ತರವಾದ ದೊಡ್ಡ ಬೆಟ್ಟಕ್ಕೆ ಎತ್ತಿಕೊಂಡು ಹೋಗಿ ಯೆರೂಸಲೇಮೆಂಬ ಪರಿಶುದ್ಧ ಪಟ್ಟಣವು ದೇವರ ತೇಜಸ್ಸುಳ್ಳದ್ದಾಗಿ ಪರಲೋಕದೊಳಗಿಂದ ದೇವರ ಕಡೆಯಿಂದ ಇಳಿದು ಬರುವುದನ್ನು ನನಗೆ ತೋರಿಸಿದನು. ಯಜ್ಞದ ಕುರಿಯಾದಾತನ ಹೆಂಡತಿಯಾದ ಮದಲಗಿತ್ತಿ ಪರಲೋಕದ ಯೆರೂಸಲೇಮ್. ಸತ್ಯವೇದವು ಮದಲಗಿತ್ತಿಯನ್ನು ತಂದೆ ದೇವರ ಹೆಂಡತಿ ಅಂದರೆ ಪರಲೋಕದ ಯೆರೂಸಲೇಮ್ ಅನ್ನು ಏನೆಂದು ಕರೆಯುತ್ತದೆ? ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ. ತಂದೆ ದೇವರ ಹೆಂಡತಿಯಾದ ಮದಲಗಿತ್ತಿ ರಕ್ಷಿಸಲ್ಪಟ್ಟ ಮಕ್ಕಳ ತಾಯಿ. ತಂದೆ ದೇವರು ಮತ್ತು ತಾಯಿ ದೇವರು ನೀಡುವ ಜೀವಜಲದ ಮೂಲಕ ನೀವು ನಿತ್ಯ ಜೀವವನ್ನು ಸ್ವೀಕರಿಸುತ್ತೀರಿ ಎಂದು ನಾವು ನಿರೀಕ್ಷಿಸುತ್ತೇವೆ.